ಕುಡುಕಂತ ನನ್ನ ಬಿಡಬ್ಯಾಡ.
ಬ್ರ್ಯಾಂಡಿ ಕುಡ್ದಾವ ಬ್ರಹ್ಮನ ಮಗ, ವಿಸ್ಕಿ ಕುಡ್ದಾವ ವಿಷ್ಣುನ ಮಗ, ಚಾಯ್ಸ್ ಕುಡ್ದಾವ ದೇವ್ರ ಮಗ. ಅವ ಯಾವ ಏನು ಕುಡಿದಿಲ್ಲ ನೋಡ, ಅವ್ ರಂಡಿ ಮಗ ರೀ. ನೋಡ್ರಿ, ನಾ ಇದನ್ನು ಕುಡ್ದಿಲ್ಲ, ಇದನ್ನ ನನ್ನ ಕುಡ್ದಿಲ್ಲ. ಈ ಬಾಟ್ಲ್ಯಾಗಿರೋ ಮಜಾ ಎಲ್ಲಿ ಸಿಗತೈತಿ? ಆ ಚೇರ್ಮನ್ ಅಂತೇಳಿ ಸಿಗತೈತಿ ನೋಡ್ರಿಪ್ಪ. ಮೊದಲ ಕುಡಿಬಾರ್ದ. ದಯವಿಟ್ಟು ಜನಗಳ ಮುಂದೆ ಕುಂತವ್ರ ದೇವ್ರ, ಕುಡಿಯಾಕ ಹೋಗ್ಬ್ಯಾಡ್ರಿಯಪ್ಪ. ಮತ್ತೇನಾರ ಕುಡಿಯಾಕ ಕಲತ್ರಿ ನೀವು ಸಾಯೋ ಮಟನು ಬಿಡಬ್ಯಾಡ್ರಿ. ಒರಿಜಿನಲ್ ಚಾಯ್ಸ. ಮಾತಾಡ್ ಮಾತ್ ಮಾತಾಡ್.
ಕುಡಿಯದ ನನ್ನ ಬಿಸಿನೆಸ್, ಆದರೆ ನಾಯಕಿ ದುಡಿಯದ ನನ್ನ ವೀಕ್ನೆಸ್. ಕುಡಿಯದ ನನ್ನ ಬಿಸಿನೆಸ್, ಆದರೆ ನಾಯಕಿ ದುಡಿಯದ ನನ್ನ ವೀಕ್ನೆಸ್. ಹಿರಿಯರಿಗೆ ನಾಯಕ, ಹಿರಿಯರಿಗೆ ಬಾಲಕ, ಹಿರಿಯರಿಗೆ ನಾಯಕ, ಹಿರಿಯರಿಗೆ ಬಾಲಕ, ಕುಡಿಯದ ನನ್ನ ಬಿಸಿನೆಸ್, ಆದರೆ ನಾಯಕಿ ದುಡಿಯದ ನನ್ನ ವೀಕ್ನೆಸ್.
ವಾಟಿಕ ಶಾಂಪೂ ಹಚ್ಚಿ ತೊಳತನ ಏನ ಚಂದ ನರತವ ಕೂದಲ. ಬರತೇನಂತ ತೆರೆದಿಟ್ಟಿರತನ ಅವನ ಮನೆಯ ಬಾಗಿಲ. ಕೆಂಪನ ಹುಡುಗ ನೆನಪಿಗೆ ಬರ್ತಾನ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಅಳಿತಾನ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳತನ ಏನು ಚಂದ ನರತವ ಕೂದಲ.
ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದೀನಿ ಕುಡಕ?
ವಾ.
ಅದೇನ ಮಾಡಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ? ನನ್ನಂತ ಹುಡುಗ ಸಿಗುದಿಲ್ಲ ಗೆಳತಿ, ಹೋಗಬ್ಯಾಡ ಹುಡುಕಾಕ.
ನನ್ನಂತ ಹುಡುಗ ಸಿಗುದಿಲ್ಲ ಸಂಗು, ಹೋಗಬ್ಯಾಡ ಹುಡುಕಾಕ, ನಾ ಏನ ಮಾಡೀನಿ ಕೆಡಕ, ನಿಮ್ಮಕ್ಕ ಮಾಡ್ಯಾಳ ಕುಡುಕ, ನಾಗೇನ ಮಾಡೀನಿ ಕೆಡಕ.
ಬಲೆ ತಿಂಡಿ ಅಲ್ಲಿಲ್ಲ ಸಾಕಪ್ಪ, ಯಾಕ ನಿಂದ ಬಲೆ ತಿಂಡಿ ರಾಡೇನ ಅದ ನಾವ.
ಹೌದೌದು, ಗಣ ತಿಂಡಿ ಅವ್ವ ಅವಂದಂಕಾರ ಹೇಳಕ್ಕವಲ್ಲೆ ನಾನು.
ಅವನಂಕರ ಹೆಚ್ಚು ಹೇಳ ಹುಡುಗ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ.
ಬಿಡುದಿಲ್ಲ.
ಹತ್ತೂರ ಹಣಮಪ್ಪನಂಗಾರ ಮುಟ್ಟುತನ ನಾ ನಿನ್ನ ಬಿಡದಿಲ್ಲ.
ನೋಡುವುದ.
ಕಾಲೇಜ ತುಂಬಾ ಓಡಾಡಿ ಅನಸ್ತದಿ ನಾನ ನಿನ್ನ ಲವರಂತ.
ಹಾ,
ಮದುವೆಗೆ ಹೊಂಟದಿ ಮಂಗಳವಾರ ದಿವಸ ಕರಿಯಕಿ ಏನಂತ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ ನೋವ. ಹೌದಲ್ಲ ಗುಲಾಬಿ ಹೂವ ನಂಗ ಕೊಟ್ಟಲ್ಲ ಮನಗಂಡ.
ಕುಡ್ಕಂತ ನನ್ನ ಮರಿಬ್ಯಾ.
ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನ ಕುಡಿತಾನ, ಮಗಳಾನು ಕುಡಿತಾಳ, ಬರೀ ಕುಡಕರದ ನಿಮ್ಮ ಮನೆತನ, ಅಕ್ಕ ತಂಗ್ಯರ ಕೂಡಿ ಕಾಳು ಹಚ್ಚುತ್ತಾರೇನ.
ನಿಮ್ಮ ಪಾನು ಕುಡಿತಾನ, ಸಾಗ್ಯಾನು ಕುಡಿತಾನ, ಬರೇ ಕುಡು ಸಾಕಾಗೈತ.
ಕುಡುಕಂತ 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 ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನ ಕುಡಿತಾನ, ನಿಮ್ಮಣ್ಣನ ಕುಡಿತಾನ.
ಯಾರಪ್ಪ ನಿನ್ನ ಸಾಹೇಬ್ರ? ಯಾಕ ನೋಡಾಕ್ ಮಸ್ತ್ ಅದ್ರಿ, ಕೈಯ ಬಾಟ್ಲಿ ಹಿಡಿದ್ರ ಅಯ್ಯೋ ಸಾಯಕ್ ಹೊಂಟಾರ್ರಿ ನೋಡ್ರಿ. ಈಗಿನ ಹುಡುಗರು ಅರ್ಧ ಮುರ್ಧ ವಯಸ್ಸು ಕುಡಿತಾರ, ಸಾಯ್ತಾರ.
ಹಲೋ,
ಎಲ್ ಕುಡಿತಾವೋ ಎಲ್ ಬೀಳ್ತಾವೋ ಸಣ್ಣ ಗುಂಡ್ಯಾಗ ಹೇಳಕ್ಕಾವಲ್ಲ ನಾನಂಕ್ರ.
ಹ್ಞೂ, ಮತ್ತ ಮೊದಲ ನೀವು ಕಣ್ಣು ಸೊನ್ನಿ ಬಾಯಿ ಸೊನ್ನಿ ಮಾಡಿ ಅಲ್ಲಿ ಬಾ ಇಲ್ಲಿ ಬಾ ಅಂತೇಳಿ ಕರೆದ ನಮಗಿನ ದೊಡ್ಡ ದೊಡ್ಡವ್ರು ಸೀಕ್ರ ಹಿಡ್ಕೊಂಡ್ ನಂದು ಕೈಯಾಗ ಗಂಟ ಅಂತೇಳಿ ಕೊಟ್ಟು ಹೋಗ್ಬಿಡ್ತೇವ್ರಿ.
ಏನ್ ಕೊಟ್ಟಿ ನಿನ್ ಕೈಯಾಗ ನಾವು?
ಗಂಟ.
ಏ ಹುಡುಗ, ಬಾಯಿ ಬಿಗಿ ಹಿಡ್ದು ಮಾತಾಡಕಲ್ಲಿಯ ನೀನ?
ಯಾಡ್ ಬೇ, ಈಗ ಒಂದ್ ಈಟ ಕುಡ್ದೇನಿ, ಮತ್ತ ನೀ ಸಹಾಯ ಹೊಡೆದೆ ಅಂದ್ರ ನನ್ನ ಹುಡುಗಿ ಹೊಯ್ಕೊಂತ ಹೊಕ್ಕಲ್ಲ.
ಬಿಡು ಬಿಡು ಸೈಲ.
ಅಂದ್ರ ನಿಮ್ಮದು ಐತಂತ ಕ್ಯಾಂಡಿಡೇಟ್ ಇಲ್ಲ ಅಕ್ಕ. ಅದ ಏನ್ವೇ ಸ್ವಿಚ್ ಆಫ್ ಆಗ್ಯಾಳ ನಾ ಆಕಿನ.
ಏನ್ ಸುಳ್ಳು ಆಕ್ಟಿಂಗ್
ಯಾಕ ಕಲ್ಲು ನೀನು ಮೊದ್ಲು ಬಾಳ್ ಚಲೋ ಅಂತಿದ್ದಿ, ಈಗ ಯಾಕ ಕುಡ್ದೆ ಕತ್ತಿ? ಏನಾಗೈತಿ ನಿನಗ?
ತಿಂಡಿ ಹೆಚ್ಚಾಗಿ
ಏನ್ ಮಾಡೋದಲ್ಲಿ ಕಮಲಿ, ಇತ್ತಿತ್ಲಾಗ ನನ್ನ ಪ್ರೀತಿ ಕಮ್ ಮಾಡಿ ಆ ಮಂಗ್ಯಾನ್ ಮಗ ಮಲ್ಯನ್ ಸಂಘ ಜಾಸ್ತಿ ಮಾಡಿ ಅದನ್ನ ಮರಿಬೇಕಂತೇಳಿ ನಾ ಈ ಬಾಟ್ಲಿ ಹಿಡ್ದನಿಲ್ಲಿ.
ಮಾವ, ಇಲ್ಲೇ ನೀ ತಪ್ಪು ತಿಳ್ಕೊಂಡಿ ನೋಡು.
ಸುಳ್ಳು.
ಅವನ್ ಜೊತೆ ಬರೇ ಗುಸು ಗುಸು ಮಾತಾಡ್ತೀನಿ. ಏನಿದ್ರು ಈ ಮನಸ್ದಾಗ ನೀನಾದಿಯೋ ಮಾವ ಈ ಜೀವನಿಂದ.
ಇದ ಮಾತು ಕರ್ರೆ ನಾನ ಮತ್ತ.
ಹೌದಲ್ಲ ರಾಜ, ಯಾಕಂದ್ರೆ ನೀನ್ ನನ್ ಕೊಡ್ಲಿಕ್ಕೆ ಆವಲ್ಲ.
ಹಂಗಾದ್ರೆ ಇವತ್ತ ಬಿಟ್ನೆ ನೋಡ್ಲೆ ನಾ ಕುಡಿಯೋದ. ಹಂಗಾದ್ರೆ ಇದ ಹುರುಪ್ನ್ಯಾಗ ಒಗೆಯಲ್ಲ ಒಂದ.
ಒಗಿತೀನಿ ಕರೆ, ಆದ್ರ ಒಂದು ಕಂಡೀಷನ್ ಮತ್ತ.
ಗುಣಸ್ ಗುಣಸ.
ಒಂದು ಕಂಡೀಷನ್.
ಹಂಗ ಕಂಡೀಷನ್ ಇದ್ರೆ ಏನ ಬೇಕಾದ ಹೇಳ, ನಡಿತೈತ್ ನನಗ.
ನೀ ಕುಡಿಯೋದ್ ಬಿಡ್ಬೇಕಪ್ಪ ಮತ್ತ.
ಇವತ್ತ ಬಿಡ್ತಾನಲೇ ಈ ಬಾಟ್ಲಿನ ನೋಡ.
ನೀನ್ ಲವರ್ ಅಣಿ ಮಾಡಿ ಹೇಳು.
ಅವ್ರವು ನಾನೇ.
ಸುಳ್ಳು.
ನಾನ್ ಹೊಡೆ ಒಂದ್ ಗಿಚ್ಚಿ ಗಿಲ್ಗಿಲಿ.
16ರ ಹುಡುಗಿ ಬಂದಾಳ ಹತ್ತಕ.
16 ಅಲ್ಲ, 18, 18.
16ರ ಹುಡುಗಿ ಬಂದಾಳ ಹತ್ತಕ. ಕೊಡತೀನಿ ಅನ್ನತಾಳ ಪ್ರೀತಿಯ ಪದಕ. ಇದು ಮೊದಲ ಅಳ್ಳಳ್ಳಿ ಮನಕ ಬಂದರ ಬಾವಮ್ಮಿ ಕನಕ.
ಹಾಕ ಹಾಕ.
ನಿಂತೈತಿ ನಿಂತೈತಿ.
ಏನದ?
ಡ್ಯಾನ್ಸ್.
ಡ್ಯಾನ್ಸ? ನಾ ಏನ ಗಜ್ಮ ಮಾಡಾಕತ್ತಾರ ಯಾರ ನಿಂತೈತ್ ನಿಂತತ್ತ.
ನಮ್ ಡೈರೆಕ್ಟ್ ಗಜ್ಮನೆ.
ಗಜ ಗಜ ಮಾಡಿ ಎದ್ದು ಬಡ್ದ್ ನೋಡ ಕಾಕಾ.
ಗಜ ಗಜ ಮಾಡಿ ಎದ್ದು ಬಿಡು.
ಈ ಕಡೆ ಬುಡ್ಬುಡ್ಕೆ ಬರತ್ತನ, ಬರ್ಲಿ ಬರ್ಲಿ. ನಮ್ಮ ಊರಾಗ ಏನೈತೆ ಹಣೆ ಬರ ಅಂತ ಕೇಳೋಣ.
ರಾಮ ಎಂಬುದು ಹನುಮಂತಲ್ಲ, ಬಹುಶಃ ಹೇಳತ್ತೇನೆ ಕೇಳರಿ ಬಾಬು. ಹಿಂದಾಗೋದಿಲ್ಲ ಮುಂದಾಗಲ್ಲ, ಮುಂದಾಗೋದಿಲ್ಲ ಹಿಂದಾಗೈತಿ. ಜೈ ಶ್ರೀರಾಮ್.
ಬಿಡ್ಬಿಡಿಕೆ, ನಂದು ಏನೈತೆ ಸ್ವಲ್ಪ ಹೇಳ್ಬಿಡಲ್ಲ.
ನುಡಿತೈತಿ ನುಡಿತೈತಿ ಹಾಲಕ್ಕಿ ನುಡಿತೈತಿ, ಸಹಜಾನ್ ಕಟ್ಸಿದ ತಾಜ್ ಮಹಲ್ ಅನ್ನ ಪ್ರೀತಿಯ ನೆನಪಿಗಾಗಿ, ನಮ್ಮ ಗಣಪಜ್ಜ ಕತೆ ಬರ್ದ ಕಲೆ ತೋರಿಸುವುದಕ್ಕಾಗಿ, ನಾ ಈ ವೇಷ ಹಾಕೊಂಡು ಬಂದನಿ ನನ್ನ ಕಮಲಿ ಸಲುವಾಗಿ. ಏ ಕೆಂಪ ಮೂತಿ ಹೆಣ್ಣ,
ನೀ ಹೇಳ ಬ್ಲ್ಯಾಕಿ.
ನಡ ಐತಿ ಬಾಳ ಸಣ್ಣ, ನೋಡಿದರ ಕುಕ್ಕತೈತಿ ಹರಿಯದ ಹುಡುಗರ ಕಣ್ಣ.
ನಿಂದೇನ್ ದೊಡ್ಡದೈತೇನೆ? ನಿಂದೇನ್ ವಯಸ್ಸಾಗೈತೇನೆ?
ನುಡಿತೈತಿ ನುಡಿತೈತಿ ಹಾಲಕ್ಕಿ ನುಡಿತೈತಿ.
ಅದ ಏನ್ ಹಾಲಕ್ಕಿ ನುಡ್ತೈತಿ ಹೇಳ ಸ್ವಲ್ಪ.
ಎದುರಿಗೆ ಒಂದು ಹುಡುಗಿ ನಿಂತೈತಿ, ಅದಕ್ಕೊಂದು ವರ ಸಿಗತೈತಿ ಅಂತ ನುಡಿತೈತಿ ಲೇ ಹುಡುಗಿ.
ನನ್ನ ಬಿಟ್ರಿ ಯಾಕೆ ನಿಂತಳಿ ಇಲ್ಲಿ ಏನೈತದ ಹೇಳು.
ಸಮಾಧಾನ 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 ಮಾಡ್ಕೋಬೋರಿ, ಅದಕ್ಕೂ ಒಂದು ಟೈಮ್ ಬರ್ತೈತಿ.
ಬಂದೈತಿ.
ಅದಕ್ಕಿಂತ ಅದ್ಲೆಕ್ಕ ಮೊದ್ಲೇಕ್ ಒಂದು ಕಂಟ್ಗೈತಿ ನೋಡ್. ಮತ್ತ
ಕಂಟಕ ಏನ್ ಮಾಡ್ಬೇಕು ಅದಕ್ ನಾನು?
ನಾ ಹೇಳ್ದಂಗ ಕೇಳ್ತಾನಂದ್ರ ಹೇಳ್ತಾನ ನೋಡು.
ನನ್ನ ಪರಿಹಾರ ಆಗತ್ತಂದ್ರ ಮತ್ತ ನಾ ಎಲ್ಲ ಕೇಳತ್ತೇನೆ, ಹೇಳ್ಬಿಡು ಮತ್ತ.
ಇವತ್ ರಾತ್ರಿ ಬರೋಬ್ಬರಿ 2 ಗಂಟೆ ಸುಮಾರ ತಣ್ಣೀರ್ ಜಳಕ ಮಾಡಿ ಮೂಕ್ ವ್ರತ ಮಾಡ್ಕೊಂಡ ನಮ್ಮ ವಿರೂಪಾಕ್ಷಿ ಶೆಡ್ಡಿನಂತಕ್ ಬಾ, ಅಲ್ಲಿ ನಿನ್ನ ಕಂಟಕ ಬಯಲು ಮಾಡ್ತಾನ ನೋಡು.
ಗೊತ್ತಾತಿವ ಎದಕ್ ಕರ್ಯಾಕತ್ತಾನಂತಂದು. ಹೌದು, ಅಲ್ಲಿಗೆ ಯಾಕೆ ಇಲ್ಲಿ ಹೇಳಿದ್ರೆ ಯಾಕೆ ನಡೆಯಲ್ಲ ನೀನು?
ಛೇ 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 ಛೇ, ಅದಕ್ಕೂ ಹಿರಿಯಾರ ಒಂದು ನಿಯಮ ಒಂದು ನೀತಿ ಅಂತ ಮಾಡ್ಯಾರ.
ಹೇಳ್ಯಾರೇನು ಶೆಡ್ಡಿ ಕರ್ಕೊಂಡ್ ಹೋಗಂತ?
ಅದಂಗೆಲ್ಲ ಬರುದಿಲ್ಲ ಹುಡುಗಿ.
ಹಿರಿಯರ್ ಹೇಳ್ಯಾರ ಕರ್ಕೊಂಡ್ ಹೋಗಂತಂದು?
ಹಾ, ಮತ್ ಕರ್ಕೊಂಡು ಹೋಗಂತ ನಾಟಕ ಮಾಡಕ್ ಹಚ್ಚಾರ ಅವ್ರು ನಮ್ಮನ್ನ.
ಇಲ್ಲ ಇಲ್ಲ, ಹಂಗಂದ್ರ ನಡಿ ಅಲ್ಲಿಗೆ ಅಲ್ಲಿಗೆ ಬರ್ತೀನಿ, ಅಲ್ಲೇ ಹೇಳೋ ಅಂತಿ, ಅಲ್ಲಿಗೆ ಬರ್ತೀನಿ ಅಲ್ಲಿ ಹೇಳೋ ಅಂತಿ ನಡಿ. ಏ ನಿಮ್ಮ ಅವ್ನ ಆಗದ ಹೊಡ್ದನ ಹೊರಗ ಬಾ. ಮಾವಂದು ಒಲಿ ಗಟ್ಟಿದಂತ.
ಹಲೋ ಬಸಪ್ಪ ದಾಸರ್, ನನ್ನ ಕಲಾ ಮೆಚ್ಚಿ 101 ರೂಪಾಯಿ ಯಾರು ಮಾಡಿರ್ತಾರೆ, ತುಂಬಾ ಆಧಾರ ಆಗಿರ್ತೇನೆ.
ಇದೆಲ್ಲ ನೈಟಿ ಹಾಕೊಂಡ್ ಬಂದೈತೇನ? ಇದು ಫುಲ್ ಆಗೈತಿ.
ಏ ನಿನ್ನ ಅವನ ಇಲ್ಲೇ ಗೆಳತ್ಯಾರ ಮನೆ ಹೊಕ್ಕನಂತ ಹೋದಾಗ ನನ್ನ ಮಗಳ ಇನ್ನೂ ಬರಾಳು. ಅವನು ಎಲ್ಲಿ ಹೋಗೈತು ಅಂತಾನೆ. ಎಲ್ಲಿ ಅಲ್ಲಿ ಪ್ರಗಾಡ ಓಣ್ಯಾಗ ಕೆತ್ತ ಬಜಿ ಬೆಟ್ಟಾಗ ಹೋಯ್ತು. ಈಚೆ ಕಡೆ ಹುಂಚಿ ಕಟ್ರ ಓಣ್ಯಾಗ ಹಾಲು ಸಕ್ರಪತಿ ಬೆಟ್ಟಾಗಕ್ ಹೋಗೈತು. ಓಯ್ ಮಗ, ಎಲ್ಲಿ ಹೋಗೈತು ನನ್ನ ಮಗಳು? ಏ ಏ ನಿನ್ನ ಅವನು ಕತ್ತಲ ಹುಟ್ಟಿ ಕರಿ ಹಂದಿ ಅಂತ ಆಕೆ ಇಲ್ಲೇ ಯಾಕೆ ನಿಂತ ನಿನ್ನ ಅವನ ಮರಿಗೆ?
ಏ ಯಪ್ಪ, ನನಗ ಹಂದಿ ಅಂತ ನೀ ನನಕಿಂತ ದೊಡ್ಡ ಕರಿ ಹಂದಿ ನೀ. ಯಪ್ಪ, ನಾ ದಾರಿ ಹಿಡಿದು ಬರ್ಬೇಕು ಅನ್ಕೊಂಡಿದ್ನ್ಯಾ, ಈ ಬುಡ್ಬುಡ್ಕ ಬಂದ ಅದಕ್ಕ ಇಲ್ಲೇ ನಿಂತ್ಕೊಂಡ್ಬಿಟ್ಟ.
ಏನ ನಿನ್ನ ಅವನ ನನ್ನ ಅಂತ ಸೇನ್ ನನ್ನ ಹೊರ್ತೆ ಸೇನ ಅಂತಾರ. ಇವು ಬಿಡು, ಇವು ಬಿಡ್ಬಿಡ್ಕೆ ಅನ್ ಜೊತೆ ಏನು ಗದ್ಲ ಚಾಲು ಮಾಡಿ ನೀನ್? ನಾವು ನೀವು ಯಾರಂತ ಮಾಡಿ ನೀನ? ಲೇ, ಕೌದ ಹುಟ್ಟಿದ ಕುಣ್ಣಿ ಅಂತ ಅವನ.
ಏ ಯಪ್ಪ, ಅವ್ರ ಏನ್ ಮಾಡ್ಯಾರ? ಎದಕ್ ಬೈಯಕತ್ತಿ ಅವ್ರಿಗೆ?
ಅಲ್ವಾ ಮಗಳ, ಅವ್ನ ಯಾರಂತ ಮಾಡಿ ನೀನ?
ಯಾವ?
ಬುಡ್ಬಿಡ್ಕೆ ವೇಷ ಹಾಕೊಂಡ್ ಬಂದ ಮಲ್ಯ ಅದನೋ ಮಲ್ಯ.
ಯಪ್ಪ ಮಾಡ್ಯಾನೋ ಯಪ್ಪ, ನನಗ ಮಾಡ್ಯಾನ.
ಏ ಏ, ಮುಚ್ಚ ಬಾಯ. ಏನ್ ಮಾಡ್ಯಾನಿ, ಏನ್ ಮಾಡ್ಯಾನಂತ ಹಿಂಗ ಜಿಗಿದಾಡ್ತಿ?
ಮೋಸ ಮಾಡಿಯೋ ನನಗ, ಮೋಸ ಮಾಡಿ ಬುಡ್ಬುಡ್ಕೆ ವೇಷ ಹಾಕೊಂಬಂದು ನನಗ ಸುಳ್ಳು ಹೇಳಿ ಅಲ್ಲಿ ಬಾ ಇಲ್ಲಿ ಬಾ ಅಂತೇಳಿ ಶಡ್ಡಿ ಕರ್ದಿಯಲ್ಲೋ ನಿಮ್ಮ ಮೌನ.
ಏ ಏ, ಏ, ಬಾಯ್ ಮಾಡಬೇಡ. ನಿನ್ನ ಸಲುವಾಗಿ ಈ ವೇಷ ಹಾಕೊಂಡು ಬಂದೇನಿ. ನಿಮ್ಮ ಅಪ್ಪನ ಕಾಟ ತಪ್ಪಲಿ ಅಂತ. ಆ ಛತ್ರಿ ಕಾಟ ಇಲ್ಲೂ ತಪ್ಪಲ್ ನೋಡ್ ನಮ್ಮ ಮನೆ ಬಾರಕ್ಕ.
ಏನ್ ಮಾಡ್ಲಿ ನೀನೇ ಹೇಳ. ನಡಿ ನಡಿ.
ಮಾಮ, ಮುಂದಿನ ಮಾಮ ನಾ ಇನ್ನ ಬರ್ಲೆ?
ಹೋಗುದ್ರೊಳಗ ಒಗಿ ಒಂದ.
ಬ್ಯಾಡ ಯಪ್ಪ, ನಮ್ಮಪ್ಪ 90 ಹಾಕೊಂಬಂದಿತ್ತೆ, ಎಲ್ಲಿ ಓದಿಗಿದ್ದೆ ನಾನು ಕೆಳಗ ಬಿದಿಗಿದ್ದೆ ನಮ್ಮ
90 ಅಲ್ಲ ಕುಬುಸ 90 ಆತ ನೀನ್ ಅವನ 4 ತಿಂಗಳಾತ ಗವ್ವ ಮಗ.
ನಿಮ್ಮ ಅಪ್ಪನ ನಿಮ್ಮ ಅಪ್ಪನ ಹೊಟ್ಟೆ ಉರಿಯುವಂಗ ಒಗಿ ಒಂದ. ಮಾತರ ಹೇಳತ್ತೇನೆ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ.
ಗೊತ್ತಾಯ್ತು, ನಿಮ್ಮ ಊರು ಬೆಟ್ಟ ಬಂದ.
ಹೇಳತ್ತೇನೆ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ. ನಿನ್ನ ಮುಂದ ಬಂದ ಗೆಳತಿ ಹಾಜರಕ್ಕನ.
ವಾ
ನಾ ಯಾವ್ದಿನ್ನ ಬೇಲ ಮೇಲೆ ಹೊರಗೆ ಬರ್ತಾನ, ನನ್ನ ಪಿಸ್ಟೋಲ ಕೆಮ್ಮತ್ತಿನ ಅರಿವಿ ತರ್ತಾನ. ನಾ ಯಾವ್ದಿನ್ನ ಬೇಲ್ ಮೇಲೆ ಹೊರಗೆ ಬರ್ತೇನ, ನಿನ್ನ ಪಿಸ್ಟೋಲ ಕೆಮ್ಮತ್ತಿನ ಅರಿವಿ ತರ್ತಾನ, ಅರಿವಿ ತರ್ತಾನ.
ಮಾಸ್ತರ ಗಿಚ್ಚಿ ಗಿಲಿಗಿಲಿ.
ರಗಡ ಮಾಡೀನಿ, ರಗಡ ಮಾಡೀನಿ, ರಗಡ ಮಾಡೀನಿ ರೊಕ್ಕ ಬಂಗಾರ. ನಿನ್ನ ಮಾಡೋಣ ಹೈಕಾಲ ಜೋರ. ರಾತ್ರಿ ಹಾಕೊಂಡ ಕೋಡಿ ಮುಸುಕ ಪುನಃ ಹಚ್ಚಾತು ಬಳ ಬಳ ತನಕ. ಮಾವ ಅನ್ನಾಕಿ ನೀ ನಕ್ಕ, ಕಂಬಿ ಕಚ್ಚಿದೆ ನೀ ನನ್ನ ಬೈಕ. ಹುಡುಗರ ಬದುಕ, ಹುಡುಗರ ಬದುಕ, ಹುಡುಗರ ಬದುಕ, ಹುಡುಗರ ಬದುಕ, ನನ್ನ ಬಾಳಿಗೆ ಆಗೋನು ಬೈಕ. ರಗಡ ಮಾಡೀನಿ, ರಗಡ ಮಾಡೀನಿ, ರಗಡ ಮಾಡೀನಿ ರೊಕ್ಕ ಬಂಗಾರ. ಗುಣ ಮಾಡೋಣ ಹೈಕಾಲ ಜೋರ. ರಗಡ ಮಾಡೀನಿ ರೊಕ್ಕ ಬಂಗಾರ. ಗುಣ ಮಾಡೋಣ ಹೈಕಾಲ ಜೋರ. ನಗಿ ನಿನ್ನ ಗಿಡದಾಗಷ್ಟು ಬಾರಿ ಮಾಡುದಾಯಿ, ಕಲ್ಲ ಹುಡುಗ ಕಡವನ ಕನ್ನ ನೀಡುದಾಯಿ. ನಗಿ ನಿನ್ನ ಗಿಡದಾಗಷ್ಟು ಬಾರಿ ಮಾಡುದಾಯಿ, ಕಲ್ಲ ಹುಡುಗ ಕಡವನ ಕನ್ನ ನೀಡುದಾಯಿ. ಕನ್ನ ಹಾಕಿ ನಗಿಯಾಕ ನೋಡಿ ಕಿಸುಬಾಯಿ. ಏ ಕಿಸು ಮಾಡಿ ನಗಿಯಾಕ ತಗದಿ ನಿನ್ನ ಬಾಯಿ.
ಸಾಕ್ ಸಾಕ್.
ಅಪ್ಪ, ಹೋಗು ನಡಿ ಒಳಗ್ ಲಗುನ.
ನಡಿ ನೀನ್ ನಾವು ನಡಿ.
ಮತ್ತೆ ಯಾವ್ಯಾಕಾರ ಹಿಡ್ಕೊಂಡು ಹೇಳಕ್ ಬಾ.
ವೈ ಮಗೋ ಹಗರ್ಗ ಮಾಡ್ರಿ ಗೌಡ್ರ ಅನ್ಬೇಕಾಗ.